Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಭಾನುವಾರದ ಲಾಗ್ ಆಗಿರುತ್ತೆ, ಅಂದರೆ ರೆಸಿಪಿ. ಭಾನುವಾರ ನನ್ನ ಮಗ ಮೈಸೂರಿಗೆ ಹೋಗ್ತಾನೆ ಅಂದ್ಬಿಟ್ಟು ಮ್ಯಾಗಿ ಎಗ್ ಮಸಾಲ ಮಾಡಿದ್ದಿದ್ದು. ಅದು ಆದ್ರೂ ಅವನು ತಿನ್ನಲೇ ಇಲ್ಲ. ನಾವು ಅಷ್ಟು ಕಷ್ಟಪಟ್ಟು ಮಾಡಿದ್ರೂ ಕೊನೇಲಿ ನಮ್ಮ ಚಿಕ್ಕಮ್ಮ ಏನೋ ಸ್ವಲ್ಪ ಪಲಾವ್ ತಂದು ಕೊಟ್ಟಿದ್ರು, ಅದು ತಿಂದುಬಿಟ್ಟು ಆಮೇಲೆ ಸ್ವಲ್ಪ ತಿಂತಾನೆ ಬಿಡು ಅಂದರೆ ಅದು ತಿಂದ್ಬಿಟ್ಟು ತಿನ್ನಲೇ ಇಲ್ಲ ಅವನು. ತುಂಬ ಕಷ್ಟಪಟ್ಟು ಮಾಡಿದ್ರೂ ಈ ಥರ ಮಾಡಿದ್ದಾನೆ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ.
ಮ್ಯಾಗಿ ಎಗ್ ಮಸಾಲ ಮಾಡೋದಕ್ಕೆ ಬೇಕಾಗಿರುವಂಥ ಹಾಂ ಐಟಮ್ಸ್ ಇದು. ಉಪ್ಪು, ಮೊಟ್ಟೆ ನಾಲ್ಕು ತೊಗೊಂಡಿದ್ದೀನಿ. ನೀವು ಎಷ್ಟು ತೊಗೋತೀರ ಅಷ್ಟು ತೊಗೋಬೋದು. ಮ್ಯಾಗಿ ಬಂದ್ಬಿಟ್ಟು ನಾಲ್ಕು ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದು ಅಚ್ಚ ಖಾರದ ಪುಡಿ, ಮತ್ತು ಮ್ಯಾಗಿ ಮಸಾಲ ಅಂತ ಬರುತ್ತೆ, ಮ್ಯಾಗಿಲೇ ಮಸಾಲ ಬರುತ್ತೆ ಅದು. ಇದು ಇದು ಎಕ್ಸ್ಟ್ರಾ ಮ್ಯಾಗಿ ಮಸಾಲ ತೊಗೊಂಡಿರೋದು, ಅಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇದು ಮ್ಯಾಗಿ ಮಸಾಲ, ಇದು ಟೊಮೊಟೊ ಮತ್ತು ಈರುಳ್ಳಿ. ಇದಕ್ಕೆ ನೀವಿದ್ದರೆ ಕ್ಯಾಪ್ಸಿಕಮ್ಮು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಮತ್ತು ಇದು ಕರಿಬೇವು ಮತ್ತು ಉಪ್ಪು. ಇದಿಷ್ಟು ಮ್ಯಾಗಿ ಎಗ್ ಮಸಾಲ ಮಾಡೋದಕ್ಕೆ ಬೇಕಾಗಿರುವಂಥದ್ದು. ಸಿಂಪಲ್ಲಾಗಿ ಮಾಡ್ಕೋಬೋದು. ಒಂಥರ ಬರೀ ಮ್ಯಾಗಿ ತಿನ್ನೋದಕ್ಕಿಂತ ಈ ಮೊಟ್ಟೆ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಫಸ್ಟ್ಗೆ ಒಂದು ಬಾಣಲೆ ಇಟ್ಬಿಟ್ಟು ಒಂಚೂರು ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕಬೇಕು. ಸಾಸಿವೆ ಹಾಕ್ಬಿಟ್ಟು ಸಾಸಿವೆ ಚಿಟಪಟ ಅಂತಿದ್ದಾಗೇ ಕಡಲೆಬೇಳೆ ಹಾಕ್ಕೋಬೇಕು. ಇದಕ್ಕೆ ನೀವು ಕಡಲೆಕಾಯಿ ಬೀಜ ಹಾಕಿದ್ರೂ ಚೆನ್ನಾಗಿರುತ್ತೆ, ಓಕೆನಾ. ನಾನು ಹಾಕಿಲ್ಲ, ಹಾಕಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಇದಾದಮೇಲೆ ಅದಕ್ಕೆ ಈಗ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಕಡಲೆಬೇಳೆ ಸಾಸಿವೆ ಎಲ್ಲ ಆದಮೇಲೆ ಈರುಳ್ಳಿ ಹಾಕ್ಕೊಂಡು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆಗ್ತಾ ಇರಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆದ್ರೇ ನಮಗೆ ಮೊಟ್ಟೆ ಎಲ್ಲ ಇಟ್ಕೊಂಡು ಚೆನ್ನಾಗಾಗೋದು. ಅದು ಫ್ರೈ ಆಗ್ತಿದ್ದಂಗೆ ಟೊಮೊಟೊ ಹಾಕ್ಕೋಬೇಕು. ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಲಿ. ಆ ಎಣ್ಣೆಲಿ ನೀವು ಎಷ್ಟು ಚೆನ್ನಾಗಿ ಬೇಯಿಸ್ತೀರೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್. ಆಮೇಲೆ ಕರಿಬೇವು ಹಾಕ್ಕೊಂಡು ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು ಲಾಸ್ಟಲ್ಲಿ ಬೇಕು ಅಂದರೆ. ನಾನು ಇರಲಿಲ್ಲ, ಹಾಕಿಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿರುಗಿಸ್ಕೊಂಡು ಆಮೇಲೆ ಇದು ಚೆನ್ನಾಗಿ ಕುದಿಯೋ ಥರ ಮಾಡಬೇಕು. ಸ್ವಲ್ಪ ಸ ಅರಿಶಿನ ಹಾಕ್ಕೊಂಡು ಅದಕ್ಕೆ ನೀವು ನೀರು ನೀವು ಎಷ್ಟು ಹಾಕ್ತೀರಾ, ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ಅದ್ರ ಮೇಲೆ ಹಾಕ್ಕೊಳ್ಳಿ. ನಾನು ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ, ಯಾಕೆಂದರೆ ನಾಲ್ಕು ಪ್ಯಾಕೆಟ್ ತೊಗೊಂಡಿದ್ದೀನಿ. ಅಂದರೆ ಇದಕ್ಕೆ ಜಾಸ್ತಿ ನೀರು ತೊಗೊಳ್ಳಲ್ಲ. ಕೆಲವ್ರು ನೀರು ನೀರು ಥರ ಇರಬೇಕು ಅಂದರೆ ಒಂದು ಲೋಟ ಜಾಸ್ತಿ ಹಾಕ್ಕೊಳ್ಳಿ. ಕೆಲವ್ರು ಗಟ್ಟಿಯಾಗಿ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರ್ತಿದ್ದಾಗೇ ಮೊಟ್ಟೆ ಹಾಕ್ಕೋಬೇಕು. ಮೊಟ್ಟೆ ಹಾಕ್ಬಿಟ್ಟು ಮೊಟ್ಟೆಲ್ಲ ಹಾಕಿದ ತಕ್ಷಣವೇ ಉರಿ ಜಾಸ್ತಿ ಇಟ್ಕೊಂಡೆ ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ಏನಾಗ್ಬಿಡುತ್ತೆ, ಉರಿ ಕಮ್ಮಿ ಆದರೆ ಒಂಥರ ಪಿಚ ಪಿಚ ಅನ್ನೋಂಗೆ ಆಗ್ಬಿಡುತ್ತೆ. ಉರಿ ಜಾಸ್ತಿ ಇಟ್ಕೊಂಡೆ ಚೆನ್ನಾಗಿ ಫ್ರೈ ಮಾಡಿ. ಅವಾಗೇನಾಗುತ್ತೆ, ಬೇಗ ಬೇಗ ಫ್ರೈ ಆಗುತ್ತೆ, ಐದು ನಿಮಿಷದಲ್ಲಿ ಆಗ್ಬಿಡುತ್ತೆ, ಓಕೆನಾ. ಉರಿ ಸಣ್ಣ ಮಾಡಬಾರ್ದು. ಮೊಟ್ಟೆ ಹಾಕಿದ್ಮೇಲೆ ಉರಿ ಜಾಸ್ತಿ ಇಟ್ಕೊಂಡು ಬೇಗ ಬೇಗ ತಿರುಗಿಸಿರ್ಬೇಕು, ಇಲ್ಲಾಂದರೆ ಸೀದೋಗುತ್ತೆ, ಕೆಳಗಡೆ ಕಪ್ಪಗಾಗ್ಬಿಡುತ್ತೆ. ಅಲ್ಲಲ್ಲೇ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಎಗ್ ಬುರ್ಜಿ ಆಗುತ್ತೆ, ಓಕೆನಾ. ಎಗ್ ಬುರ್ಜಿಗೆ ನೀವು ಮ್ಯಾಗಿ ಹಾಕ್ಕೊಳ್ಳೋದು, ಅದೇ ಎಗ್ ಮಸಾಲ, ಓಕೆನಾ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಪುಡಿ ಪುಡಿ ಥರ ಆಗಬೇಕು, ಚೆನ್ನಾಗಿ ಬೆಂದು ಉರಿ ಜಾಸ್ತಿನೇ ಇರಬೇಕು. ಅಲ್ಲೇ ಮಿಕ್ಸ್ ಮಾಡ್ತಾಯಿದ್ರೆ ಒಂದು ತಳ ಹಿಡ್ಕೋಬಾರ್ದು ಅದು. ಆ ಥರ ಮಿಕ್ಸ್ ಮಾಡಿ ನೀಟಾಗಿ ಈ ರೀತಿ ಆಗುತ್ತೆ ನೋಡಿ. ಇದು ಬೇಕಾದ್ರೆ ನೀವು ಇದಕ್ಕೆ ಚಪಾತಿ ಮಾಡ್ಕೊಂಡು ಹೀಗೇ ತಿನ್ಬೋದು. ಇದಕ್ಕೆ ನೀವು ಮ್ಯಾಗಿ ಹಾಕ್ಕೊಂಡ್ರೆ ಅದೊಂಥರ ಟೇಸ್ಟ್ ಆಗಿರುತ್ತೆ, ಓಕೆನಾ? ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ಮ್ಯಾಗಿನ ಫಸ್ಟ್ ಬೇಯಿಸಿಟ್ಕೋಬೇಕು. ಮೊದಲೇ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸಿಟ್ಕೊಳ್ಳಿ. ನಾನು ಅದ್ರ ವೀಡಿಯೋ ಮಾಡಿಲ್ಲ ಬೇಯಿಸಿರೋದು, ಅಂದರೆ ಬೇಯಿಸಿ ಸೈಡ್ಗೆ ಇಟ್ಟಿದ್ದೀನಿ. ಮತ್ತು ಇದಕ್ಕೆ ಅಚ್ಚ ಖಾರದ ಪುಡಿ, ಸ್ವಲ್ಪ ಮ್ಯಾಗಿ ಮಸಾಲ. ನಾನು ಎರಡು ಥರ, ಅಂದರೆ ಒಂದು ಪ್ಯಾಕೆಟ್ ಅದರಲ್ಲೇ ಬರುತ್ತೆ ಮ್ಯಾಗಿ ಮಸಾಲ, ಇನ್ನೊಂದು ಎಕ್ಸ್ಟ್ರಾ ಮ್ಯಾಗಿ ಮಸಾಲನ ತೊಗೊಂಡಿದ್ದೀನಿ. ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಅದರಲ್ಲಿ ಬರೋ ಮ್ಯಾಗಿ ಮಸಾಲ ಮತ್ತು ಅಚ್ಚ ಖಾರದ ಪುಡಿ ಹಾಕಿದ್ರೂ ಸಾಕು. ಇದು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದು ಎಗ್ಗು ಅದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೀರು ಹಾಕಿರ್ತೀವಲ್ಲ, ಎಗ್ಗು, ಅಚ್ಚ ಖಾರದ ಪುಡಿ, ಮ್ಯಾಗಿ ಮಸಾಲ, ಇದು ಎಕ್ಸ್ಟ್ರಾ ಮ್ಯಾಗಿ ಮಸಾಲ ಹಾಕ್ತಾಯಿರೋದು ಒಂಥರ ಫ್ಲೇವರ್ಗಿರಲಿ ಅಂತ. ಅದು ಎಕ್ಸ್ಟ್ರಾ ಸಿಗುತ್ತೆ. ಮ್ಯಾಜಿಕ್ಕು ಮ್ಯಾಗಿ ಮಸಾಲ ಕೊಡಿ ಅಂದರೆ ಕೊಡ್ತಾರೆ, ಟೆನ್ ರುಪೀಸ್ ಏನದು. ಅದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಹಾಕ್ಲಿಲ್ಲ ಅಂದರೂ ನಡೆಯುತ್ತೆ. ಮಾಮೂಲಿ ಅದ್ರ ಬ ಅದರಲ್ಲೇ ಬರೋ ಮ್ಯಾಗಿ ಮಸಾಲ ಮತ್ತು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ, ಸಾಕು. ಇಲ್ಲ ಹಾಕ್ತೀನಿ ಅಂದರೆ ಆ ಮಸಾಲ ಹಾಕ್ಬೋದು, ಇಲ್ಲಾಂದರೆ ಇಲ್ಲ, ತೊಂದರೆ ಏನಿಲ್ಲ. ಈ ಥರ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮುಚ್ಚಿಬಿಡಿ. ಚೆನ್ನಾಗಿ ಅದು ಮಿಕ್ಸ್ ಆಗುತ್ತೆ, ಬೇಯುತ್ತೆ. ಬೆಂದ ಮೇಲೆ ಹೀಗೆ ಇದಕ್ಕೆ ನಾವು ಮ್ಯಾಗಿನ ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ದೀವಲ್ಲ, ನಾನು ಹೇಳ್ದಂಗೆ ಅದ್ರ ವೀಡಿಯೋ ಮಾಡಿಲ್ಲ, ಬೇಯಿಸಿಟ್ಕೊಳ್ಳಿ. ಬೇಯಿಸಿದ ಮೇಲೆ ಹಾಕಿ, ಓಕೆನಾ? ಒಂಚೂರು ಬೇಯಿಸ್ಕೊಂಡ್ರೆ ಸಾಕು, ಅದೇನು ಬೇಗ ಬೆಂದೋಗುತ್ತೆ, ಒಂದೆರಡು ನಿಮಿಷಕ್ಕೆಲ್ಲ. ಅದನ್ನು ಬೇಯಿಸ್ಕೊಂಡು ಇವಾಗ ಈ ಮಸಾಲಕ್ಕೆ ಮಿಕ್ಸ್ ಮಾಡಬೇಕು. ಎಗ್ ಮಸಾಲ ಏನು ಎಗ್ ಬುರ್ಜಿ ರೆಡಿ ಮಾಡಿದ್ದೀವಲ್ಲ, ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದಕ್ಕೆ ಬೇಕಾದ್ರೆ ನಾನು ಹೇಳ್ದಂಗೆ ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಎಲ್ಲ ಹಾಕಿದ್ರು ಚೆನ್ನಾಗಿರುತ್ತೆ. ನಾನು ತೆಂಗಿನ ತುರಿ ಹಾಕಿದೆ, ಅದರದ್ದು ವೀಡಿಯೋ ಮಾಡಿಲ್ಲ. ಮತ್ತು ಕೊತ್ತಂಬರಿ ಸೊಪ್ಪು ಇರಲಿಲ್ಲ. ಈ ರೀತಿ ರೆಡಿಯಾಗಿದೆ ನೋಡಿ. ಇದ್ರ ಜೊತೆಗೆ ಸ್ವಲ್ಪ ನಾವು ಹೆಸರುಬೇಳೆ ಮಾಡಿದ್ಲು ನನ್ನ ಮಗಳು. ಆಮೇಲೆ ಕರ್ಜಿಕಾಯಿ ಮಾಡಿದ್ದೆ ನನ್ನ ಮಗನಿಗೆ ಅಂತ, ಅದರಲ್ಲಿ ಉಳಿದಿರೋ ಹಿಟ್ಟಲ್ಲಿ ಪೂರಿ ಮಾಡಿದ್ದೆ. ಸಾಗು ಇತ್ತು ಆಲ್ರೆಡಿ. ಈ ರೀತಿ ಅವನಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರೂ ಅವ್ನು ತಿನ್ನಲೇ ಇಲ್ಲ. ನಾನು ಹೇಳ್ದಂಗೆ ನಮ್ಮ ಚಿಕ್ಕಮ್ಮ ತಂದೆಯರು ಪಲಾವ್ ತಿಂದುಬಿಟ್ಟು ನಂಗೆ ಬೇಡ ಅಂತಂದ್ಬಿಟ್ಟೆ, ತುಂಬಾ ಬೇಜಾರಾಯಿತು. ಅವನಿಗೋಸ್ಕರ ಇನ್ನು ಹೋಗ್ತಾನೆ ರಜಕ್ಕೆ, ಏನು ಬರೋದು ಯಾವಾಗಲೂ ಅಂದ್ಬಿಟ್ಟು ಇಷ್ಟೆಲ್ಲ ಮಾಡಿದ್ರೂ ತುಂಬ ಬೇಜಾರು ಮಾಡಿಬಿಟ್ಟ ಫ್ರೆಂಡ್ಸ್, ತಿನ್ನಲೇ ಇಲ್ಲ ಅವನು.